ರಕ್ಕಸ ಮಳೆಗೆ Shirurgudda ಕುಸಿದು ಇಂದುಗೆ 6 ದಿನ ಗತಿಸ್ತಾ ಬಂದಿದೆ. ಆದರೆ ದಿನೇ ದಿನೇ ಸಾವಿನ ಸಂಖ್ಯೆ ಹೆಚ್ಚಾಗ್ತಾ ಇರುವಂಥದ್ದು. Shirurgudda ದ ಹತ್ರ ಲಕ್ಷ್ಮಣ್ ಅನ್ನುವಂಥವ್ರು ಏನು ಹೋಟೆಲನ್ನು ನಡೆಸ್ತಾ ಇದ್ರು. ಆ ಹೋಟೆಲ್ನಲ್ಲಿ ಅವರ ತುಂಬ ಕುಟುಂಬವೇ ಕೊಚ್ಚಿಕೊಂಡು ಹೋಗಿ 5 ಜನರು ಗಂಗಾವಳಿ ನದಿಯಲ್ಲಿ ಶವವಾಗಿ ಪತ್ತೆಯಾಗಿದ್ದರು. ಈಗ ಇವತ್ತು ಮತ್ತೊಂದು ಪ್ರಕರಣ ದಾಖಲಾಗಿರುವಂಥದ್ದು. ಏನು ಲೋಕೇಶ್ ನಾಯಕ್ ಅನ್ನುವಂಥವ್ರು ಕೂಡ ನಾಪತ್ತೆಯಾಗಿದ್ದಾರೆ. ಕಳೆದ 6 ದಿನಗಳಿಂದ ಸಿಗ್ತಿಲ್ಲ ಅಂತೇಳಿ ಅವರ ಸಂಬಂಧಿಕರು ಕಣ್ಣೀರು ಹಾಕ್ತಾ ಇರುವಂಥದ್ದು, ಪೊಲೀಸ್ ಠಾಣೆ ಮೆಟ್ಲೇರಿರುವಂಥದ್ದು, ಪ್ರಕರಣ ಕೂಡ ದಾಖಲಿಸಿರುವಂಥದ್ದು. ಏನು ಹೋಟೆಲ್ನಲ್ಲಿ ಏನು ಲಕ್ಷ್ಮಣ್ ನಾಯಕ್ ಅವರು ಹೋಟೆಲ್ ಇಟ್ಕೊಂಡಿದ್ರು, ಅದರಲ್ಲಿ ಕೆಲಸ ಮಾಡಲಿಕ್ಕೆ ಅಂತ ಹೋಗಿದ್ದಂಥ ಲೋಕೇಶ್ ನಾಯಕ್ ನಾಪತ್ತೆಯಾಗಿದ್ದಾನೆ. ಅವನ ಮೃತದೇಹ ಇನ್ನೂ ಸಿಕ್ಕಿಲ್ಲ, ಹುಡುಕಿ ಕೊಡಿ ಅಂತೇಳಿ ಅವರ ಸಂಬಂಧಿಕರು ಕಣ್ಣೀರಿಡ್ತಾ ಇದ್ದಾರೆ. ಯಾಕಂದರೆ ಒಂದೊಂದು ಕತೆಗಳು ಒಂದೊಂದು ಕಣ್ಣೀರಿನ ಕರುಣಾಜನಕ ಕಥೆಯನ್ನು ಹೇಳ್ತಾ ಇರುವಂಥದ್ದು. ಏನು ಲೋಕೇಶ್ ನಾಯಕ್ ಏನಿದ್ರು ಇವ್ರಿಗೆ 3 ಜನ ಹೆಣ್ಣು ಮಕ್ಕಳೇ ಇರುವಂಥದ್ದು. 3 ಜನ ಹೆಣ್ಣು ಮಕ್ಕಳನ್ನು ಬಿಟ್ಟು ಈಗ ಲೋಕೇಶ್ ನಾಯಕ್ ಅವರು ನೀರಿನಲ್ಲಿ ಸಮಾಧಿಯಾಗಿದ್ದಾರೆ. ಅವರ ಸಂಬಂಧಿಕರು ಕಣ್ಣೀರಿಡ್ತಾ ಇದ್ದಾರೆ. ನಾನು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಅಮ್ಮ, ಯಾವಾಗ ಈಗ ಎಷ್ಟು ಜನ ನಿಮ್ಮ ಕುಟುಂಬದಲ್ಲಿ ಹೊಟ್ಟೆ ತೀರ್ಕೊಂಡಂಗಾಯ್ತು?
5 ಜನ.
5 ಮಂದಿ ಸರ. 4 ಮಂದಿ ಸಿಕ್ಕರು ಸರ.
ಇವು ಸಿಕ್ಕಲ್ಲ ಸರ್.
ಒಬ್ಬ ಸಿಕ್ಕಲ್ಲ,
ಹಾಂ,
ಒಬ್ಬ ಸಿಕ್ಕಲ್ಲ.
ಈಗ ಈ ಲೋಕೇಶ್ ನಾಯಕ್ ಅದಾರಲ್ಲ, ಅವ್ರಿಗೆ ಎಷ್ಟು ಜನ ಮಕ್ಕಳು, ಏನು ಕೆಲಸ ಮಾಡ್ತಿದ್ರು, ಅಲ್ಲಿ ಎದಕ್ಕೆ ಹೋಗಿದ್ರು, ಅವ್ರ ಅಂಗಡಿಗೆ ಏನಾರ ಕೆಲಸ ಮಾಡ್ತಿದ್ರ?
ಹಾಂ, ಚಹಾ ಅಂಗಡಿಗೆ ಹೋಗಿದ್ರು ಸರ.
ಹಾಂ ಹ್ಞೂ
ಚಹಾ ಮಾಡೋಕ್ಕೆ, ಚಹಾ ಊಟ ಮಾಡ್ತೀರ
ಹೋಟ್ಲ್ ಕೆಲಸ ಮಾಡಿದ್ರು.
ಹ್ಞೂ
ಅದು ಅದಕ್ಕೆ ಹೋಗಿದ್ದವ.
ಹ್ಞೂ ಹೋಟೆಲ್ ಕೆಲಸ ಮಾಡ್ತಿದ್ರು.
ಹಾಂ ಹಾಂ ಹೌದು, ಹೋಗಿದ್ದ.
ಹಾಂ, ಲಕ್ಷ್ಮಣ ಆರ ಮೇಲೆ ಅಂತ ಹೋಗಿದೆ ಸರ್.
ಹ್ಞೂ
ಈಗ 4 ಮಂದಿ ಇವ್ರು ಸಿಕ್ಕರು ಸರ್ ನಮ್ಮ ಹೊಳೆಯಲ್ಲಿ.
ಅದೇ ಸಾಕು ಮನೆ
ಹ್ಞೂ
ಒಂದು ಸಿಕ್ಕಲ್ಲ ಇನ್ನೂ.
ಹುಡುಕಿ ಕೊಡ್ಬೇಕೀಗ.
ಹಾಂ, ಒಂದೊಂದು ಹುಡುಕಿ ಕೊಡಿ ಸರ. ಮಕ್ಕಳು, ಹೆಣ್ಣು ಮಕ್ಕಳು, ಅದು ಗಂಡಿಲ್ಲ ಮತ್ತವರಿಗೆ.
ಹ್ಞೂ ಹ್ಞೂ ಹ್ಞೂ
ಅವನೇ ಸರ್ ಎಲ್ಲ ದುಡ್ಡು ಹಾಕೋವ ಆ ಸರ್ ಅವನೇ
ಈಗ ಮಕ್ಕಳೆಲ್ಲ ಎಲ್ಲಿ ಅಳ್ತಾ ಇದಾರ ಅವರು?
ಅಲ್ಲಿವ್ರು ಸರ್, ಮೊದ್ಲು ಅಳ್ತೀವ್ರು ಸರ್, ಕುಡಿ ಕುಡಿ ಅಂತ.
ಹಾಂ, ಅಂತಿದ್ದಾರೆ, ಸೀರಲ್ಲಿದ್ದಾರೆ ಅವರು.
ಹ್ಞೂ
ಹೌದು.
ಈಗ ಲಕ್ಷ್ಮಣ್ ನಾಯಕ್ ಅವ್ರು ಹೋಟೆಲ್ ಇಟ್ಕೊಂಡಿದ್ರು. ಲಕ್ಷ್ಮಣ್ ನಾಯಕರಿಗೆ ಆರಾಮಿಲ್ಲ ಅಂತೇಳಿ ಲೋಕೇಶ್ ಅವರು ಕೆಲ್ಸಕ್ಕೆ ಹೋಗಿದ್ರಾ?
ಹಾಂ, ಅಲ್ಲಿ ಕೆಲ್ಸಕ್ಕೆ ಹೋಗಿದ್ರು ಸರ್.
ಹಾಂ.
ಅಲ್ಲಿ ಕೆಲ್ಸಕ್ಕೆ ಹೋದಾಗ ಹಿಂಗೆ ಅಕಸ್ಮಾತ್ ಏನು ಮನೆ ಆಯ್ತು ಗೊತ್ತಿಲ್ಲ. ಕಡೆಗೆ ಇವರು 4 ಜನ ಎಲ್ಲ ಇದು ಮಾಡ್ಕೊಳ್ಳಿ ಗುಡಿ ಕೂತ್ಕೊಂಡು ನಾವು ಹೋಗಿದ್ರು ಸರ್.
ಹ್ಞೂ
ಹೌದ್ರ ಅಲ್ಲಿ ಬಿಡಲಿಲ್ಲ ಎಲ್ಲ ಟ್ಯಾಂಕರ್ ಬಿದ್ದಿ ನನ್ನ ಕಡೆ.
ಹ್ಞೂ ಹ್ಞೂ
ಆವಾಗ ಹೋದಾಗ ಎಲ್ಲ ಎಲ್ಲ ಗೊತ್ತಾಯ್ತು, 4 ಹೆಣ ನಮ್ಮ ಊರಿನಾಗೆ ಸಿಕ್ತಿಲ್ಲ, ಗಂಗಾವಳಿಯಲ್ಲಿ ಸಿಕ್ತು.
ಹ್ಞೂ
ಕಡೆ ಇದೊಂದು ಸಿಕ್ಕದಿಲ್ಲ, ಹುಡುಕ್ತೀರಿ ಸರ್. ಅದೊಂದು ಹುಡುಕಿ ಕೊಡಿ ಹೇಳಿ ಎಲ್ಲ ಬೇಡ್ಕೊಂತೀವ್ರಿ ಸರ್, ಎಲ್ಲರೂ ಕೊಡುವ ಎಲ್ಲ ಗಂಗಾವಳಿ ಹುಡ್ಕರ್ ಸರ್ ಎಲ್ಲ
ಹ್ಞೂ ನೀವು ಸುಮಾರು ಹುಡುಕಿದ್ರ ಈಗ? ಇಲ್ಲ, ನೀವು
ಇಲ್ಲೆಲ್ಲ
ನಾವು ಹೋಗ್ತೀವ್ರ. ಈಗ
ಹಾಂ
ಹುಡ್ಕುತ್ತೀವ್ರ.
ಬೆಳಿಗ್ಗೆ ನಾವು ಹೋಗಿ ಬಂದೀವಿ ಸರ್.
ದಿನ ಹುಡ್ಕದೆ.
ಹಾಂ, ದಿಂದ ಎಲ್ಲ ಹುಡುಕ್ತೀವ್ರಿ ಅದೇ
ಹ್ಞೂ
ಈ ನಮ್ಮ ಗಬ್ತರಿಗೆಲ್ಲ ಹೇಳಾಗಿದ್ದು.
ಪೂರಾ. ಅಲ್ಲೇ ನಮ್ಮ ಮಗನೂ ಹುಡುಕ್ತೀವ, ಅಲ್ಲ ದುಬ್ಬ ಸಸಿ ಹೋಗಿದ್ದು ಬನ್ನದು ಅಲ್ಲಿ ಹೋಗ್ತೀವ ಅಲ್ಲಿ.
ಅಲ್ಲಿ ಹಾಂ
ಹಾಂ, ಅಲ್ಲಿ ಮತ್ತೆ ಬೆಳಂಬರ್ಕ ಅಲ್ಲೂ ಕಾಲೆಲ್ಲ ಕೊಟ್ಟ ನಮ್ಮ ಸಂಬಂಧಿಕರಿಗೆ, ಅಲ್ಲೂ ನೋಡಿ ಬಂದ್ರೆ ತಿಳಿಸಿ ಅನ್ಕಡೆ.
ಹ್ಞೂ ಹ್ಞೂ ಅವ್ರ ಮಕ್ಕಳು ಎಷ್ಟು ಜನ ಮದುವೆ ಆಗಿದೆಯಾ?
ಇನ್ನೂ ಸಿಕ್ಕಲ್ಲ ಸರ್. ಒಂದು ಲಗ್ನ ಆಗಿದೆ ಸರ್, ಎರಡು ಹೊಸ ಮಕ್ಕಳಿಗೆ ಅಲ್ಲಿ ಇವ್ರು ಎಲ್ಲ ಅಳುತ್ತೀವ್ರು, ನೋಡೋಕ್ಕಾಗ್ಲಾಗ್ದಾರೆ ಸರ್. ಎಲ್ಲ ಕಡೆ ಭಾಳ ಹಿಂಕರ್ ಇದಾಗ್ತಿತ್ತು ಸರ್, ನೋಡೋಕ್ಕಾಗೋದಿಲ್ಲ.
ಭಾಳ. ಹ್ಞೂ.
ಹಾಂ, ಅದು ಹೇಳ್ತೀವ್ರು ಹುಡಿ ಕೊಡಿ ಅಂದು ಏನು ಮಾಡೋದು ಅಂದು ಎಲ್ಲ ಬಡ್ಕಟ್ತೀವ್ರು ಸರ್.
ಯಾವಾಗ ಸಿಗುತ್ತೆ ಅಂತೇಳಿ ಹುಡುಕ್ತಾ ಇದಾರೆ ಹಾಗೆ.
ಹಾಂ, ಹೇಳ್ತೀವಿ, ಹುಡುಕ್ತಿದ್ದಾರೆ ಸರ್. ಯಾವಾಗ ಸಿಕ್ಕುದು ಅನ್ಕೊಂಡು ನಮ್ಮ ಅಪ್ಪ ಎಲ್ಲೋದ ಅನ್ಕಡೆ ಎಲ್ಲ ತೀರ್ತೀವಿ ಸರ್, ಕಣ್ಣೀರು ಇಡ್ತೀವಿ. ಅವ್ರ ಗೋಳ ಸರ್ ನೋಡೋಕ್ಕಾಗೋದಿಲ್ಲ.
ಹ್ಞೂ.
ಎಲ್ಲ ಹೋದೋದವರಿಗೆಲ್ಲ ಜಪ್ ಸಡಿ ಹೊಡೆ ಜಪ್ ಕೊಡ್ತಾರೆ ಸರ್, ಹಿಡಿತಾರೆ ಸರ್.
ಕಾಲು ಕಾಲು ಹಿಡಿತಾರೆ ಏನಂತ
ನಮ್ಮ ಹುಡಿ ಕೊಡಿ, ನಮ್ಮ ಅಪ್ಪನ ಹುಡಿ ಕೊಡಿ, ನಮ್ಮ ಅಪ್ಪನ ಹುಡಿ ಕೊಡಿ, ನಮ್ಗೆ ಯಾರೇನು ದಿಕ್ಕು, ಯಾರೂ ಇಲ್ಲ ಸರ್, ನಮ್ಗೆ ಯಾರು ದಿಕ್ಕಿಲ್ಲ ಅಂತ ತೀಡ್ತಾರೆ ಸರ್.
ಎದೆ ಎದೆ ಬಡ್ಕೊಂತಾರೆ.
ಹಾಂ, ಬಡ್ಕಟ್ತಾರೆ ಸರ್ ಎಲ್ಲ.
ಹ್ಞೂ
ಆಗ ಕಣ್ ಸರ್ ಕಣ್ಣೀರು ಹೊತ್ತಿದ್ದು ನೋಡ್ಲಿಕ್ಕೆ ಆಗ್ತಾರೆ ಅವರು. ಅವ್ರ ಪರಿಸ್ಥಿತಿನ ಇನ್ನೂ ಹೇಳೋ ಉಪಯೋಗ ಇಲ್ಲ, ಆ ಕಣ್ಣೀರು ಬರ್ತೀವಿ ಸರ್.
ಹ್ಞೂ
ಅದು ಏನು ಮಾಡೋದು ಅಂತ ತಿಳಿದಲ್ಲ ನಾವು. ಅದು ಎಲ್ಲ ಹುಡುಕ್ತೀವಿ ಸರ್.
ಹ್ಞೂ
ಕಾಲ್ ಕೊಟ್ಟೆ ಹೇಳಿ ನಮ್ಮ ಸಂಬಂಧಿಕರಿಗೆಲ್ಲ ಹೇಳ್ತೀವಿ, ಮಂಜಿಗುಣಿ ಹೇಳ್ತೀವಿ, ಎಲ್ಲ ಬೆಳಂಬರು ಅಲ್ಲೇ ಬಾವಿ ಕೊಡ್ಲೆ ಹಿಡ್ದೆ ದುಬ್ಬನ ಸಸಿ ಎಲ್ಲ ಹುಡುಕ್ತೀವಿ ಸರ್.
ಹ್ಞೂ.
ಗೋಕರ್ಣ ಎಲ್ಲ ಹಾಂ ಎಲ್ಲ ನೋಡ್ತೀವ್ರಿ.
ಬಲಿ ಹಾಕಿಲ್ಲ.
ಬಿದ್ದು ಕೂಡ ಹೇಳ್ತಾರೆ. ಈಗ ಇದ್ದು ಈ ಶವನು ಹೇಳಿದ ಕೂಡಲೇ ಪಟ್ನ ಹೇಳಿದ್ ನಮ್ಗೆ ತಿಳಿಸಿರು, ಇಲ್ಲಿ ಇದೆ, ಇಲ್ಲಿ ಬಿದ್ದಿದೆ ಅಂತ ಕಡೆ.
ಹ್ಞೂ
ಹಾಗಾಗಿ ಗೊತ್ತಾಯ್ತು. ಅವ್ನ ಮೊನ್ನೆ ಕೈ ಸಿಕ್ಕಿ ಸರ್, ಹುಡುಗನ ಕೈ ಹೋಗಿತ್ತು, ಆ ಕೈಯು ಸಿಕ್ಕಿ ತಗೋ ಕೊಟ್ಟಾರ ಟೇಷನಿಗೆ ಹೋಗು.
ಹ್ಞೂ. ಹಾಂ ಹಾಂ.
ಹಾಂ,
ಈಗೇನು ಮಣ್ಣಲ್ಲೇ ಮುಚ್ಚೋಗ್ಬಿಟ್ಟಿದ್ದಾರೆ ಅಂತ ಅನ್ಸಾಕತ್ತಿತ್ತ ನಿಮ್ಗೆ ಆ ಮಣ್ಣಲ್ಲಿ?
ಹೇಳು ಕೂಡ ಸರ್. ಅದು ಅಲ್ಲಿ ಮತ್ತೆ ಮಣ್ಣು ಭಾಳ ಬಿದ್ದಿತ್ತು ಸರ್, ಭಾಳ ಗುಡುದು. ಮತ್ತು ಒಳಗೆ ನಾ ಏನು ಯಾರಿಗೂ ಗೊತ್ತದ ಅಲ್ಲ ತೆಗೋದಲ್ಲ, ಅಲ್ಲಿ ಭಾಳ ಹೊಂಟಿ ಇದಲ್ಲ.
ಹ್ಞೂ
ಅದ್ರ ಮ್ಯಾಲ ನಮ್ಮ ಆ ಸಮುದ್ರ ಇದ್ದಾಗ ನದಿ ಇಲ್ಲ ಸರ್, ಗುಡ್ಡ ಬಂದು ಮನೆ ಬಿದ್ದಿಲ್ಲ, ಅಷ್ಟು ಯಾರ್ಗಂದು ಬಿದ್ದ ಸರ್.
ಹ್ಞೂ
ಒಟ್ಟು 200 ಮೀಟ್ರ್ ಹಿಂದೆ ಸರ್, ಅಷ್ಟು ಮುಂದೆ ಬಂದು ಬಿತ್ತ ಈ ಆರು ಮನೆ ಗುಡ್ಡ ಓದೋದು.
ಹ್ಞೂ
ಅದು ದಿವಸ ಅದು 8:30 ಸರ್, 8:50ಕ್ಕೆ ನಮ್ಮ ಮಗನಲ್ಲಿ ಫೋನ್ ಮಾಡ್ದೆ, ಗುಡ್ಡ ಬಿತ್ತು ಅಂದ್ಕೊಳ್ಳಿ, ಓಡ್ ಬಂದ ಮಗ, ದೊಡ್ಡ ಮಗ ಇದ್ದಿದ್ದ ಅವನು.
ಹ್ಞೂ. ಹಾಂ, ಒಟ್ಟು ನಿಮಗೆ ಹುಡುಕಿ ಕೊಡ್ಬೇಕು ಈಗ.
ಹಾಂ, ಹುಡುಕಿ ಕೊಡ್ಬೇಕು ಸರ್, ಹುಡುಕಿ ಕೊಡ್ಬೇಕು ಸರ್.
ಹ್ಞೂ.
ಅವ್ರು ಹುಡುಕಿ ಕೊಡ್ತಾರೆ ಸರ್, ಏನೋ ಹಂಗೆ ಪರಿಹಾರ ನೋಡೋದಲ್ಲ. ಬಡವರು ಸರ್, ಬಡವರು ಅಂದರೆ ಹೇಳೋ ಉಪಯೋಗ ಇಲ್ಲ ಅದು ಎಂತ.
ಏನಿಲ್ಲ ಏನಿಲ್ಲ.
ಪರಿಹಾರ ಬೇಕು ಅಂತೀಯಮ್ಮ,
ಹೌದು
ಹೌದು ಹೌದು ಸರ್,
ಮಕ್ಕಳು ಸಣ್ಣವಿದಾವಲ್ಲ.
ಸರ್, ಹೌದು.
ಸಣ್ಣ ಮಕ್ಕಳು, ಹೆಣ್ಮಕ್ಳು ಸರ್, ಅವ್ರಿಗೆ ಮತ್ತೆ ನೋಡೋದಿಲ್ಲ
ಮದುವೆ ಮಾಡಲ್ಲ ಹೆಣ್ಣು ಮಕ್ಕಳು.
ಹ್ಞೂ.
ಅವರು.
ನೋಡಿ, ಸರ್ಕಾರದಿಂದ ಪರಿಹಾರ ಬೇಕು.
ಹಾಂ, ಕೊಡ್ಸ್ಬೇಕು ಸರ್ ಅವರಿಗೆ
ಹಾಂ ಹೌದು, ದರು ಸಿಕ್ಕಲಿ ಅವರಿಗೆ ಒಂದು ಸಲ.
ಹ್ಞೂ.
ಭಾಳ ಸರ್. ಅದು
ಏನು ಹೆಸರು ಮಕ್ಕಳದು?
ಅವ್ರ ಹೆಸರು ನಮ್ಗೆ ಗೊತ್ತಿಲ್ಲ ಸರ್,
ಚಿಕ್ಕಪ್ಪ ಕಾಮಲೆಲ್ಲ ನಾವು ಓದ್ತೀರ ಬರ್ತೀರ
ಹ್ಞೂ
ನಮ್ಗೆ ನೆನಪಿಲ್ಲ ಸರ್
ಅಕ್ಕ.
ಹ್ಞೂ.
ಇದ್ರಾಗ ಈಗ.
ಭಾಳ ಸಮಸ್ಯೆ ಇದೆ ಅವ್ರ ಮನೇಲಿ,
ಹೌದು, ಭಾಳ ಸಮಸ್ಯೆ ಐತೆ ಸರ್.
ಅಯ್ಯಯ್ಯೋ, ಏನಿಲ್ಲ ಏನಿಲ್ಲ.
ಊಟಕ್ಕೆಲ್ಲ.
ಎಂಥ ಊಟ ಏನೂ ಇಲ್ಲ ಸರ್ ಈಗ.
ನಮ್ಮ ಅಣ್ಣ ಹುಡುಗಿನೇ ಹೆಲ್ಪರ್ ಇಟ್ಕೊಂಡಿತ್ತು ಹಂಗೆ ನೋಡಿ ಹೇಳುವ.
ಹ್ಞೂ ಹ್ಞೂ
ಹೆಲ್ಪರ್ ಐತೆ ಸರ್, ಅದು ಏನೂ ಇಲ್ಲ ಈಗ, ಎಂಥದಿಲ್ಲ, ಹೋಗುದಲ್ಲ ಶಾಲೆ ಏನಂತದಿಲ್ಲ ಈಗ.
ಹಾಂ, ಏನೂ ಇಲ್ಲ.
ಹ್ಞೂ. ಇದಿಷ್ಟು ಶಿರೂರು ಗುಡ್ಡದಲ್ಲಿ ಕುಸಿದಂಥ, ಏನು ಕೊಚ್ಚಿಕೊಂಡು ಹೋದಂಥ ಆ ಲೋಕೇಶ್ ನಾಯಕ್ ಅವರ ಸಂಬಂಧಿಕರ ಮಾತು. ಆ ಲೋಕೇಶ್ ನಾಯಕನಿಗೆ 3 ಜನ ಹೆಣ್ಣುಮಕ್ಕಳಿದ್ದಾರೆ. ಅವರ ಪರಿಸ್ಥಿತಿ ಹೇಳತೀರದಾಗಿದೆ. ನಮ್ಮ ತಂದೆಯನ್ನ ಹುಡುಕಿ ಕೊಡಿ ಅಂತೇಳಿ ಹೋದವರ ಎಲ್ಲ ಸಂಬಂಧಿಕರಿಗೆ ಕಾಲು ಕೈ ಹಿಡಿದು ಗೋಳಾಡುವಂಥ ದೃಶ್ಯ ನೋಡಲಿಕ್ಕೆ ಆಗಲ್ಲ ಅನ್ನುವಂಥ ಮಾತುಗಳು. ಒಟ್ಟಾರೆ ಏನು ಶಿರೂರು ಗುಡ್ಡು ಕುಸಿತ ಏನಿದೆ ಹತ್ತಾರು ಕರುಣಾಜನಕ ಕತೆಗೆ ಸಾಕ್ಷಿಯಾಗಿರುವಂಥದ್ದು. ಒಂದೆಡೆ ಲಾರಿ ಚಾಲಕ ನಾಪತ್ತೆಯಾಗಿದ್ದಾನೆ. ಲಾರಿ ಮಾಲೀಕ ಬಂದು ನಮ್ಮ ಚಾಲಕನನ್ನು ಹುಡುಕಿ ಕೊಡಿ ಅಂತೇಳಿ ಶಿರೂರು ಗುಡ್ಡದ ಬಳಿ 4 ದಿನದಿಂದ ಬೀಡು ಬಿಟ್ಟಿರುವುದು. ಇನ್ನೊಂದೆಡೆ ಟ್ಯಾಂಕರ್ ಮಾಲೀಕ ಕೂಡ ಹೋಗಿರುವಂಥದ್ದು. ಹೀಗೆ ಹತ್ತಾರು ಜನರು ಈಗ ಏನು ಲಕ್ಷ್ಮಣ್ ನಾಯಕ್ ಹೋಟೆಲ್ನಲ್ಲಿ ಅದೇನು ಕೊಚ್ಚಿ ಹೋದಂಥ ಹೋಟೆಲ್ನಲ್ಲಿ ಕೆಲಸಕ್ಕೆ ಎಂದು, ಅಂದರೆ ನಿತ್ಯ ಕೆಲಸಕ್ಕೆ ಹೋಗುವಂಥವ್ರಲ್ಲ, ಆದರೆ ಲಕ್ಷ್ಮಣ್ ನಾಯಕನಿಗೆ ಹುಷಾರಿಲ್ಲ ಅಂಥೇಳಿ ಸಹಾಯ ಮಾಡಲು ಹೋದಂಥ ಅವರ ಸಂಬಂಧಿ ಲೋಕೇಶ್ ನಾಯಕ್ಕು ಈಗ ನಾಪತ್ತೆಯಾಗಿದ್ದಾರೆ. ಕಳೆದ 6 ದಿನದಿಂದ ನಿರಂತರವಾಗಿ ಅವರ ಸಂಬಂಧಿಕರು ಹುಡುಕ್ತಾನೆ ಇದ್ದಾರೆ, ಆದರೂ ಕೂಡ ಮೃತದೇಹ ಪತ್ತೆಯಾಗಿಲ್ಲ. ಹೀಗಾಗಿ ಸರ್ಕಾರಕ್ಕೆ ಒಂದೇ ಮನವಿ ಮಾಡ್ತಾ ಇರೋದು, ಏನಾದರೂ ಮಾಡಿ ಆ ಮೃತದೇಹವನ್ನು ಹುಡುಕಿ ಕೊಡಿ, ಜೊತೆಗೆ ಅವರ ಮಕ್ಕಳಿಗೆ ಒಂದು ಪರಿಹಾರವನ್ನು ಕೊಡಿಸುವಂಥ ಕೆಲಸ ಮಾಡಬೇಕು ಅಂತೇಳಿ ಇಲ್ಲೂ ಸಂಬಂಧಿಕರು ಒತ್ತಾಯ ಮಾಡ್ತಾ ಇರುವಂಥದ್ದು. ಒಟ್ಟಾರೆ ರಕ್ಕಸ ಮಳೆಗೆ ಮರಣ ಮೃದಂಗವನ್ನೇ ಬಾರಿಸ್ತಾ ಇದೆ ಮಳೆರಾಯ ಅಂತ ಹೇಳಿದರೆ ತಪ್ಪಾಗಲಿಕ್ಕಿಲ್ಲ. ಬೇಗ ಬೇಗನೆ ಕಾರ್ಯಾಚರಣೆಗಳನ್ನು ಮಾಡಿ ಮೃತದೇಹವನ್ನು ಹುಡುಕಿಕೊಡುವಂಥ ಅನಿವಾರ್ಯತೆ ಎದುರಾಗಿರುವಂಥದ್ದು. ಕ್ಯಾಮ್ರಾ ಪರ್ಸನ್ ಪಕ್ಕೀರ್ಗೌಡ ಜೊತೆ ಅಣ್ಣಪ್ಪ ಬಾರ್ಕಿ, TV9 Uttara Kannada.